ನಗರದ ಹೊರವಲಯದ.
ನಮ್ಮ ಆತ್ಮೀಯ ಸ್ನೇಹಿತರಾದಂತಹ ಊರ್ಕುಂಟೆ ಮಿಟ್ಟೂರು ಫೈರೋಜ್ ರವರ ಹುಟ್ಟುಹಬ್ಬವನ್ನು ಇಲ್ಲಿ ಆಚರಣೆ ಮಾಡಿದ್ವಿ ಸರಳವಾಗಿ. ಇವ್ರಿಗೆಲ್ಲರೂ ಎಲ್ಲ ನಮ್ಮ ಸ್ನೇಹಿತರು ಎಲ್ಲರೂ ಕೂಡ ಸೇರಿ ಎಲ್ಲ ಕೇಕ್ ಕಟ್ ಮಾಡೋ ಮೂಲಕ ಅವರಿಗೆ ಹುಟ್ಟುಹಬ್ಬವನ್ನ ಶುಭಾಶಯಗಳನ್ನ ಹೇಳಿದ್ವಿ. ಇದೇ ರೀತಿ ವರ್ಷ ವರ್ಷನೂ ನೂರಾರು ವರ್ಷಗಳನ್ನು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಆ ದೇವರ ಆಶೀರ್ವಾದ ಸದಾ ಇವ್ರಿಗಿರ್ಲಿ ಅಂತ ಹೇಳ್ತಾ ಹುಟ್ಟುಹಬ್ಬ ಶುಭಾಶಯಗಳು ಮತ್ತೊಮ್ಮೆ ಸಾರಿ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತೊಂದು ದಿನ ಏನ್ ಇಲ್ಲಿ ಸೇರಿದ್ದೀವಿ, ಫಿರೋಜ್ ಪಾಷಾ ಅಂತ ಅವರೊಬ್ಬ ಫಿಟ್ನೆಸ್ ಕೋಚ್ ಆದ ಇವರು ಅವ್ರದೇ ಆದಂತ ಜನಸಂದಣಿಯನ್ನು ಹೊಂದಿದ್ದಾರೆ. ಅವರ 31ನೇ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಎಲ್ಲರ ಪ್ರೀತಿ ಆರೈಕೆ ಅವ್ರ ಸಕಾಲವಾಗಿರ್ಲಿ ಅಂತ ಹೇಳ್ತಾ ಹುಟ್ಟುಹಬ್ಬ ಶುಭಾಶಯಗಳು ಹೇಳ್ತಾ ಇದೀವಿ. ಧನ್ಯವಾದ.
We all here to celebrate Mr. Feroz Pasha's birthday today. We wish him heartily a wonderful happy birthday, and we wish him good luck for his upcoming competitions. He has aimed to become Mr. Karnataka. We wish him best of luck for that, and once again wish you happy birthday, Mr. Feroz Pasha.
ಇಲ್ಲೆಲ್ಲ ಸೇರುವಂಥ ನನ್ನ ಸ್ನೇಹಿತರು ಮತ್ತು ಅಣ್ಣ ತಮ್ಮಂದಿರಿಗೆ ನಾನು ಶುಭಾಶಯ ಕೊಡ್ತೀನಿ. ಏನು ನನ್ನ ಇದು 31ನೇ ಹುಟ್ಟುಹಬ್ಬದ ಆಚರಣೆ ಏನಿದೆ, ನನ್ನ ಫ್ರೆಂಡ್ ಎಲ್ಲ ಬಂದು ಆಚರಿಸಿದ್ರು ಇವತ್ತು. ಅವರಿಗೆ ನನ್ನ ಪ್ರೀತಿ ಇದೇ ಥರ ನಾನು ಇರೋವರೆಗೂ ಇದೇ ಥರ ನೀಡುತ್ತೇನೆ ಅಂತ ಹೇಳ್ಬಿಟ್ಟು ಇವರಿಗೆ ಇದು ಮಾಡ್ತಾ ಇದ್ದೇನೆ. ಹಾಗೆ ನಮ್ಮ ಸಮೃದ್ಧಿ ಮಂಜಣ್ಣ ಅವರ ಮಗರಾದ ಲಕ್ಕಿ ವಿರಾಟ್ ಲಕ್ಕಿ ಅವರ ಹುಟ್ಟುಹಬ್ಬನೂ ಇವತ್ತೇ ಇರೋದರಿಂದ ಹಾಗೂ ನಮ್ಮ ಅಣ್ಣ ಅವರು ಬರೋಕ್ಕಾಗಲಿಲ್ಲ. ಸೊ ನೆಕ್ಸ್ಟ್ ಟೈಮು ನಮ್ಮ ಅಣ್ಣವರು ಬಂದು ಹಾಗೂ ನಮ್ಮ ಸಮೃದ್ಧಿ ಮಂಜಣ್ಣ ಅವರ ಮಗನಾದ ವಿರಾಟ್ ಲಕ್ಕಿ ಸಾಯಿ ಅವರ ಹುಟ್ಟುಹಬ್ಬನೂ ಇವತ್ತೇ, ಅವರಿಗೆ ಶುಭಾಶಯಗಳು ಕೋರ್ತಾ ಇದ್ದೇನೆ. ಹಾಗೂ ಅವರ ಹುಟ್ಟುಹಬ್ಬ ಮತ್ತು ನನ್ನ ಹುಟ್ಟುಹಬ್ಬವನ್ನು ನನ್ನ ಸ್ನೇಹಿತರೊಂದಿಗೆ ಇಲ್ಲಿ ಆಚರಿಸಿಕೊಂಡಿದ್ದೇವೆ. ಹಾಗೂ ನನ್ನ ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ.
आज उनका एक जन्मदिन है। जन्मदिन के दिन ने सब जने मिलकर उनका जन्मदिन ने सेलिब्रेट करें। इसी तरह आने वाले हर साल ऐसा जिनका जन्मदिन ने बनाते रहेंगे। और आज हमारे समृद्धि मंजू अन्ना उनके बेटे का जन्मदिन है, आज फैरोज भाई का जन्मदिन है। दोनों को भी विश you happy birthday.
ಹೆಚ್ಚಿನ ಸುದ್ದಿಗಳಿಗಾಗಿ ಲೋಕಲ್ ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.